ನಮಸ್ಕಾರ. ಇವತ್ತಿನ ಪ್ರಪಂಚದಲ್ಲಿ ನಮ್ಮ ಜೀವನದ ಓಟ ಯಾವ ರೀತಿಯಾಗಿದೆ ಅಂದರೆ, ನಾವೇ ಕೈ ಕಟ್ಕೊಂಡು ಕೈ ಯಾರು ಬಿಚ್ಚಲಾಗ್ಯಾರ, ನಮ್ಮ ಕೈ ಕಟ್ಟ್ಯಾರ ಕೈ ಕಟ್ಟ್ಯಾರ ಅಂತ ಗುಳಾಡಕತ್ತೀವಿ. ನಾವೇ ತಪ್ಪು ಮಾಡಿ ತಪ್ಪಾಗಕತ್ತದ ತಪ್ಪಾಗಕತ್ತದ ಅಂತೇಳಿ ಚೀರಾಡಕತ್ತೀವಿ. ಈ ರೀತಿ ನಮ್ಮ ಜೀವನ ನಡೆದ್ಬಿಟ್ಟದ. ಇದು ಸರಿಯಲ್ಲ. ಇಲ್ಲಿ ನಾವೇ ತಪ್ಪು ಮಾಡಿ ತಪ್ಪಾಗ್ಯದ ತಪ್ಪಾಗ್ಯದ ಅಂತ ಹೆಂಗೆ ಚೀರಾಡ್ತೀವಿ ಅಂದ್ರೆ, ನೋಡ್ರಿ, ಸಿಗರೇಟ್ ಸೇದೋದು ಸರಿನಾ? ತಪ್ಪಂತ ಎಲ್ಲರೂ ಹೇಳ್ತೀವಿ. ಮತ್ತು ಸಿಗರೇಟ್ ಪ್ಯಾಕ್ ಮೇಲೆ ಮುದ್ರಣ ಮಾಡ್ತೀವಿ, ಸಿಗರೇಟ್ ಸೇದಿದರೆ ಆರೋಗ್ಯಕ್ಕೆ ಹಾನಿಕರ, ಸೇದಬೇಡಿ, ಕ್ಯಾನ್ಸರ್ ಬರುತ್ತದೆ, ತಂಬಾಕು ಉತ್ಪನ್ನಗಳನ್ನು ಬಳಸಬೇಡಿ, ಅದರಿಂದ ಕ್ಯಾನ್ಸರ್ ಬರುತ್ತದೆ, ಚಿತ್ರ ಸಮೇತ ಮುದ್ರಿಸ್ತೀವಿ, ಬೇಡ ಅಂತ ಹೇಳ್ತೀವಿ. ಆದರೆ ಉತ್ಪಾದನೆ ನಿಲ್ಲಿಸೋದಿಲ್ಲ. ಆ ಸಿಗರೇಟ್ ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಖಾನೆಗಳಾಗ್ಬೋದು, ಪ್ಲಾಸ್ಟಿಕ್ ಬಳಕೆ ಮಾಡಬೇಡಿ ಅಂತ ಹೇಳ್ತೀವಿ, ಪ್ಲಾಸ್ಟಿಕ್ ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಖಾನೆಗಳನ್ನು ನಿಲ್ಲಿಸೋದಿಲ್ಲ. ಅವ್ರಿಗೆ ನಿರ್ಬಂಧ ಇಲ್ಲ, ಅವ್ರಿಗೆ ಉತ್ ಪರವಾನಗಿಯನ್ನು ಕೊಡ್ತಾರೆ, ನೀವು ಹೊಸ ಹೊಸ ಕಾರ್ಖಾನೆಗಳನ್ನು ತೆಗೀರಿ, ಹೊಸ ಹೊಸ ಉತ್ ಉತ್ಪನ್ನಗಳನ್ನು, ಪ್ಲಾಸ್ಟಿಕ್ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿ. ನೋಡಿ, ಒಂದು ಕಡೆಗೆ ಯಾವ ರೀತಿ ಅಂದರೆ ಅದನ್ನು ಪ್ರಚೋದನೆ ಮಾಡೋದು, ಉತ್ಪಾದನೆ ಮಾಡೋಕ್ಕೆ, ಈ ಕಡೆ ಬಳಸಬೇಡಿ ಅಂತೇಳಿ ಜಾಗೃತಿ ಇದೆಯಾ ಹೊನ್ನೆ? ತಂಬಾಕು ಉತ್ಪನ್ನಗಳು, ಪ್ಲಾಸ್ಟಿಕ್ಗಳು, ಅದೇ ರೀತಿ ಅನೇಕ ಆಹಾರ ತಜ್ಞರು ಹೇಳ್ತಾರೆ, ಕೃತಕ ಆಹಾರ ಪದಾರ್ಥಗಳನ್ನು ಬಳಸಬೇಡಿ. ಆ ಕೃತಕವಾಗಿ ಉತ್ಪಾದನೆ ಮಾಡೋಂಥದ್ದು ಯಾಕೆ ನಿಂದ್ರಿಸಲಾಗಿರಿ? ಇಡೀ ಮಾನವ ಸಮುದಾಯಕ್ಕೆ ಅದರಿಂದ ಕೆಟ್ಟಾಗ್ತಾ ಇದೆ ಅಂದರೆ, ಅದರಿಂದ ದುಷ್ಪರಿಣಾಮ ಆಗ್ತಾ ಇದೆ ಅಂದರೆ, ಇಡೀ ಮಾನವ ಸಮುದಾಯಕ್ಕಷ್ಟೇ ಅಲ್ಲ, ಈ ಪ್ರಾಣಿ ಜಗತ್ತಿಗೆ ಪ್ಲಾಸ್ಟಿಕ್ನಿಂದ ಹಾನಿಯಾಗ್ತಾ ಇದೆ. ಅಷ್ಟು ಗೊತ್ತಿದ್ರೂ ಕೂಡ ಪ್ಲಾಸ್ಟಿಕ್ ಉತ್ಪಾದನೆ ಮಾಡ್ತಕ್ಕಂಥ ಕೈಗಾರಿಕೆಗಳನ್ನು ನಾವ್ಯಾಕೆ ನಿಲ್ಲಿಸ್ತಾ ಇಲ್ಲ? ಇಲ್ಲಿ ಮಗುವನ್ನು ಚೂಡ್ತಾ ಇದ್ದೀವಿ, ಮತ್ತು ಮಗು ಅಳ್ತಾ ಇದೆ ಅಂತೇಳಿ ನಾವೇ ಬಂದ್ ಮಾಡಕತ್ತೀವಿ. ಮಗುವನ್ನು ಅಳಂಗೆ ಮಾಡಿದವರೇ ನಾವು. ಪರಿಸರ ನಾಶ ಆಗ್ತಾ ಇದೆ ಅಂತೇಳಿ ಬಂದ್ ಮಾಡಕತ್ತವ್ರೇ, ನಾಶ ಮಾಡಕತ್ತಾರೆ. ಯಾವ ಪ್ರಾ ಬೇರೆ ಪ್ರಾಣಿಗಳು ಎಂದಾರು ಪರಿಸರ ನಾಶ ಮಾಡ್ಯಾವ? ಇಲ್ಲ.
ಅವುಗಳ ಜಾಗವನ್ನು ನಾವು ತೊಗೊಂಡಿವಿ. ಕಾಡನ್ನು ಕಡಿದು ನಾಡನ್ನು ಮಾಡಿ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ನಾಡಿಗೆ ಬಂದ್ರೆ ಹುಲಿ ಬಂತು, ಚಿರತೆ ಬಂತು, ಕರಡಿ ಬಂತು ಅಂತೇಳಿ ಸಿಕ್ಕಾಪಟ್ಟೆ ಗದ್ದಲ ಮಾಡಕತ್ತವ್ರು ನಾವು. ತಪ್ಪು ಮಾಡೋರು ನಾವೇ, ಗದ್ದಲ ಮಾಡೋರು ನಾವೇ. ಇವತ್ತು ಯಾಕೆ ಪರಿಸರ ನಾಶ ಅನ್ನೋದು ಹೇಗಾಗಿದೆ ಅಂದರೆ ಅದೊಂದು ಮಾತಾಡಲಿಕ್ಕೆ ನಮಗೊಂದು ಹವ್ಯಾಸ ಆಗಿಬಿಟ್ಟದು. ನಿಜವಾದ ಪರಿಸರ ಕಾಳಜಿ ಇಡೀ ಮಾನವ ಜನಾಂಗಕ್ಕೂ ಇಲ್ಲ. ಕೆಲವರು ಸುಮ್ಮ ಪರಿಸರ ಜಾಗೃತಿ ಮೂಡಿಸ್ಬೇಕಂತಾರೆ, ಅಂಥವ್ರಿಂದ ಸ್ವಲ್ಪ ಏನೋ ಪರಿಸರ ಉಳಿತಾಯ ಉಳಿತಾ ಇದೆ, ಸಂರಕ್ಷಣೆ ಆಗ್ತಾ ಇದೆ. ಬಿಟ್ರೆ ಅಷ್ಟು ಖಾಲಿ ಮಾಡೋ ಮಂದಿನೇ ಬಸ್ ಭಾಳ ಮಂದಿ ಅದಾರೆ. ಇವತ್ತು ಕೆಲವು ಕೆಲವು ಜನ ಏನು ಪರಿಸರ ಹೋರಾಟಗಾರರು, ನಿಜ ಹೋರಾಟಗಾರರು ಅದಾರಲ್ಲ, ಅಂಥವರಿಂದ ಎಲೆಮರೆಯ ಕಾರ್ಯ ಕಾಯಿಯಾಗಿ ಪರಿಸರ ಸಂರಕ್ಷಣೆ ಮಾಡ್ತಕ್ಕಂಥ ಸಾವಿರಾರು ವ್ಯಕ್ತಿಗಳು ಇವತ್ತು ಕಾಡಂಚಿನಲ್ಲಿ ಅದಾರ, ಹಳ್ಳಿಗಳಲ್ಲಿ ಅದಾರ, ಎಲ್ಲೋ ಮೂಲೆಯಲ್ಲಿದ್ದು ಅವ್ರು ತಮ್ಮ ಶ್ರಮವನ್ನು ತಾವು ಮಾಡ್ತಾ ಇದ್ದಾರೆ ಪರಿಸರ ಉಳಿಸೋದಕ್ಕೆ. ಪರಿಸರವನ್ನು ನಾಶ ಮಾಡ್ತಕ್ಕಂಥ ಕೆಲಸ ನಾವೇ ಮಾಡ್ತಾಯಿದ್ದೀವಿ, ಮತ್ತು ಪರಿಸರ ಉಳಿಸ್ಬೇಕಂತ ಕ ಹೊಸ ಹೊಸ ಟೌನ್ಶಿಪ್ಗಳನ್ನು ಮಾಡುವ ಪರವಾನಗಿ ಯಾರು ಕೊಡ್ತಾರೆ? ನಾವೇ. ಮತ್ತು ಕಾಡನ್ನು ಕಡಿಬೇಡ ಅಂತೇಳಿ ಪ್ರತಿಭಟನೆ ಯಾರು ಮಾಡ್ತಾರೆ? ನಾವೇ. ಈ ರೀತಿಯಾದ ಒಂದು ಗೊಂದಲದ ಒಂದು ದಿನಗಳು ಇವತ್ತು ಸಾಗ್ತಾ ಇದ್ದಾವೆ. ಇಂಥ ದಿನಗಳಲ್ಲಿ ದ್ವಿಮುಖ ನೀತಿಯನ್ನು ಇಲ್ಲಿ ಅನ್ನಿಸ್ತಾ ಅನುಸರಿಸ್ತಾ ಇದೆ ನಡೆಸುವ ಮನಸ್ಸುಗಳು. ಯಾಕಂದರೆ ಆಡಳಿತ ನಡೆಸಲಿಕ್ಕೆ ಅವರಿಗೂ ಕೂಡ ಆದಾಯ ಬೇಕು. ಆ ಆದಾಯದ ಅನಿವಾರ್ಯತೆಯಲ್ಲಿ ಒಂದಿಷ್ಟು ತ್ಯಾಗ ಬಲಿದಾನಗಳು, ಸಮಾಜದ ತ್ಯಾಗ ಬಲಿದಾನಗಳು ಮಾಡಬೇಕಾಗ್ತದೆ. ಮದ್ಯಪಾನ ಮಾಡಬೇಡಿ ಅಂತಾರೆ, ಮದ್ಯಪಾನ ಉತ್ಪಾದನೆ ಮಾ ಮದ್ಯ ಉತ್ಪಾದನೆ ಮಾಡೋಕ್ಕೆ ಪರವಾನಗಿಯನ್ನು ಅವ್ರು ಕೊಡ್ತಾರೆ. ಮಾಡಬೇಡಿ ಅನ್ನೋದಕ್ಕಿಂತಲೂ ಉತ್ಪಾದನೆ ನಿಲ್ಲಿಸಿದ್ರೆ ಆಗೋಗ್ತದಲ್ಲ, ಹಾಗಾಗೋದಿಲ್ಲ ಅಂತಾರೆ ಅವರು. ಈ ರೀತಿಯ ಒಂದು ಗೊಂದಲದ ಇದು ನಮ್ಮಲ್ಲಿದೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ ಏನಂದರೆ, ಬಳಸುವಂಥ ನಾವುಗಳು ನಾವೇ ಬಳಸಲಿಲ್ಲ ಅಂದ್ರೆ ಯಾರೇನು ಉತ್ಪಾದನೆ ಮಾಡಿದ್ರೂ ಏನಾಗದದ್ರಿ? ತಪ್ಪು ಮೊದಲು ನಮ್ಮಲ್ಲೇ ಅದ, ಬಳಸುವ ಮನಸ್ಸು ನಮಗದ. ಆಮೇಲೆ ನಾವು ತಪ್ಪು ಹೊರಿಸ್ತೀವಿ, ಅವರೇ ಉತ್ಪಾದನೆ ಮಾಡಿಕೊಟ್ಟು ಬ್ಯಾಡ ಅನ್ನಕತ್ತಾರ, ಅದೇ ಹಂಗೆ ಅಂತ ನಾವು ಅಂತೀವಿ. ಇಲ್ಲಿ ಬಳಸುವ ಮನಸ್ಸಿಗೂ ನಾವು ಮುಖ್ಯ.
ಇಲ್ಲಿ ಯ ನೋಡಿದೆವು ಮೊದಲು ಸರಿ, ಆದರೆ ಅವ್ರು ತಂದು ನಿಮಗೆ ಒತ್ತಾಯಪೂರ್ವಕವಾಗಿ ಏನು ಕೊಡ್ತಾ ಇಲ್ಲಲ್ಲ. ಅದು ತಂಬಾಕು ಉತ್ಪನ್ನಗಳಾಗ್ಬೋದು, ಮದ್ಯಪಾನ ಆಗ ಮದ್ಯ ಆಗ್ಬೋದು, ನಿಮ್ಗೆ ಒತ್ತಾಯ ಪ್ಲಾಸ್ಟಿಕ್ ಆಗಲಿ ನಿಮ್ಗೆ ಒತ್ತಾಯಪೂರ್ವಕ ಕೊಡ್ತಾ ಇಲ್ಲ ಅವರು. ನೀವು ನಿಮ್ಮ ಸ್ವ ಆಸಕ್ತಿಯಿಂದ ಬಳಸ್ತಾ ಇದ್ದೀರಿ, ಅದನ್ನು ಸ್ವಲ್ಪ ಕಡಿಮೆ ಆಗ್ಬೇಕು. ನಾವು ನಮ್ಮ ನಿಯಂತ್ರಣದಲ್ಲಿದ್ದರೆ ಜಗತ್ತು ಒಂದು ನಿಯಂತ್ರಣದಲ್ಲಿ ಬರ್ತದೆ ಅದನ್ನು. ಯಾಕಂದ್ರೆ ಜಗದ ನಾವು ಜಗದ ಒಂದು ಭಾಗ, ನಾವು ಸರಿಯಾದವಂದ್ರೆ ಜಗದ ಈ ಜಗತ್ತಿನ ಒಂದು ಭಾಗ ಸರಿಯಾದಂತೆ. ನಾವು ಸ್ವಲ್ಪ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡ್ಕೊಂಡೇವು ಅಂದ್ರೆ ಜಗತ್ತಿನ ಒಂದು ಪ್ಲಾಸ್ಟಿಕ್ ನಿಂದ ಆಗ್ತಕ್ಕಂಥ ಆ ಮಾಲಿನ್ಯತೆನ ಏನದಲ್ಲ ಅದು ಸ್ವಲ್ಪ ಕಡಿಮೆ ಆದಂತೆ. ಅದಕ್ಕೆ ಮೊದಲು ನಾವು ಜಾಗೃತರಾಗಬೇಕು. ಆ ತಪ್ಪಾದ ಉತ್ಪನ್ನಗಳ ಬಳಕೆಗಳನ್ನು ಕಡಿಮೆ ನಾವು ಮಾಡಿಕೊಳ್ಬೇಕು. ಧನ್ಯವಾದಗಳು.